Hi friends, welcome back to Prakruthi Halli vlog. Friends ನೋಡಿ, ನಮ್ಮ ಮನೆ ಹತ್ತಿರ ಒಂದು ಬೆಕ್ಕು ಈ ಹಕ್ಕಿನ ಹಿಡ್ದಿತ್ತಂತೆ. ಅಜ್ಜಿ ತಗೊಂಡು ಬಂದರು. ಈ ಬಾಕ್ಸ್ ಒಳಗೆ ಹಾಕಿ ಇಟ್ಟಿತ್ತು ನಾವು. ಈಗ ಹೊರಗೆ ತೆಗೀತು. ಮಡಿವಾಳ ಹಕ್ಕಿ ಅಂತ ಹೇಳಿದ್ರು ಅಜ್ಜ ಇದರದ್ದು ಹೆಸರು. ಬಟ್ ಇದು ಓಡೋದಿಲ್ಲ, ಜಸ್ಟ್ ಅಲ್ಲೇ ಕೂತಿತ್ತು. ನಾವು ಸ್ವಲ್ಪ ನೀರೆಲ್ಲ ಕುಡಿಸಿ ನೋಡ್ತು, ಆದರೂ ಏನು ಸುಮ್ಮನೆ ಇತ್ತು ನೋಡಿ, ಏನು ಹಂದಾಡೋದಿಲ್ಲ. ಹೀಗೆ ಒಂಚೂರು ಜಂಪ್ ಮಾಡತ್ತೆ, ಮತ್ತೆ ಹೆದರಿ ಅಲ್ಲೇ ಕೂತ್ಕೊಂಡು ಬಿಡತ್ತೆ ನೋಡಿ. ಅದಕ್ಕೆ ಹೊಟ್ಟೆ ಹತ್ರ ಸ್ವಲ್ಪ ಗಾಯ ಆಗಿತ್ತು, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿತ್ತು ನಾವು. ಆದರೂ ಅದು ಹೇಳ್ತಾ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಈಗ ಅದನ್ನು ನೋಡಬೇಕೀಗ. ಅದಕ್ಕೆ ಸ್ವಲ್ಪ ನೀರು ಕುಡಿಸೋಣ ಅಂತ ಅಜ್ಜಿ ನೀರು ತೊಗೊಂಡು ಬಂದರು. ಅದು ಇಟ್ಟರೆ ಕುಡಿಯೋದಿಲ್ಲ ನೋಡಿ, ಅದಕ್ಕೆ ಅಜ್ಜಿನೇ ಕುಡಿಸ್ತಾರೆ ಈಗ ನೋಡಿ. ಬಾಯಿ ಕಳೆಯೋದಿಲ್ಲ ಅಂತೆ, ಅದಕ್ಕೆ ತುಂಬ ನೋವು ಆಯ್ತಲ್ಲ ಹಾಗಾಗಿ.
ಎಷ್ಟೊತ್ತನಕ ಗಾಯ ಆಯ್ತಂತ ಗೊತ್ತಿಲ್ಲ ನಮಗೆ. ಸಿಕ್ಕಿದ್ದು ಬೆಳಿಗ್ಗೆ ಅಲ್ಲ,
ಹೌದು,
ಹಾಗಾಗಿ
ಅದು ಸ್ಲ್ಯಾಬಿದ ಮೆಟ್ಲ ಹತ್ರ ಇದ್ದಿತ್ತಂತೆ. ರಾತ್ರಿನೇ ಎಲ್ಲೋ ಕಚ್ಕೊಂಡು ಹೋಗಿದ್ದು, ಅದು ತಪ್ಸ್ಕೊಂಡು ಬಂದಿದ್ದಿರ್ಬೇಕು. ಅದಕ್ಕೆ ತುಂಬ ಸುಸ್ತಾಗಿತ್ತು ನೋಡಿ. ಅದನ್ನು ನಾವೀಗ ಅದಕ್ಕೆ ಗಿಡದ ಹತ್ರ ಇಟ್ಟರೆ ಸ್ವಲ್ಪ ಹಾರತ್ತ ನೋಡುವ ಅಂತ ಹೇಳಿ ತಗೊಂಡು ಹೋಗ್ಬೇಕೀಗ ನೋಡಿ. ಅದು ನೋಡಿ ಇಷ್ಟೇ ಇಷ್ಟೇ ಓಡೋದು, ಅದಕ್ಕಿಂತ ಜಾಸ್ತಿ ಓಡೋದಿಲ್ಲ.
ಮತ್ತೆ ಬೆಕ್ಕು ತುಂಬ ಇದೆ ಅಲ್ಲ, ಮತ್ತೆ ಅದ್ರ ಕೈ ಸಿಕ್ಕಿದ್ರೆ ಮತ್ತೆ ರಗಳೆ ಆಗತ್ತೆ. ಅದಕ್ಕೆ ಈಗ
ಪಾಪ ನೋವಾಗಿದೆ ಅದಕ್ಕೆ ತುಂಬ, ಅದಕ್ಕೆ ನೋಡಿ.
ಮತ್ತೆ ಏನಾದ್ರು ಹೊಚ್ಚಲಿಕ್ಕೆ ಆಗತ್ತಂತ ನೋಡಬೇಕು, ಗಾಯ ಆಗಿದ್ರೆ.
ಇದು ಈ ಹಕ್ಕಿನ ಶಕುನದ ಹಕ್ಕಿ ಅಂತ ಹೇಳ್ತಾರಂತೆ, ಶಕುನ ಹೇಳೋ ಹಕ್ಕಿ ಅಂತ ಹೇಳ್ತಾರಂತೆ ನೋಡಿ. ಅಜ್ಜಿ ಅಲ್ಲಿ ಇಡ್ಲಿಕ್ಕೆ ತಕೊಂಡು ಹೋಗ್ತಾ ಇದ್ರು, ಅಲ್ಲಿ ಗಿಡದ ಮೇಲೆ ಇಡುವ ಅಂತ,
ಮತ್ತೆ ಬೆಕ್ಕಿನ ಕೈ ಸಿಕ್ಕರೆ ಕಷ್ಟ ಆಗತ್ತಲ್ಲ, ಅದಕ್ಕೆ ಬೇರೆ ಯಾವ ಗಿಡದಲ್ಲಿ ಇಡ್ತಾರೆ ನೋಡಬೇಕೀಗ. ನೋಡಿ, ಅಲ್ಲೆಲ್ಲ ಗಿಡ ಉಂಟು, ಏನು ಮಾಡ್ತಾರೆ ನೋಡುವ ಈಗ.
ಅಲ್ಲಿ ಮೇಲೆ ಇಡುವ ಅಂತ ಅಂದ್ಕೊಂಡಿತ್ತು. ಅಂದರೆ ಹಕ್ಕಿ ಇದು ಯಾವುದು ಬೆಕ್ಕಲ್ಲಿ ಕೆಳಗೆ ಇರುತ್ತೆ. ನಮ್ಮ ಮನೆ ಹತ್ರ ತುಂಬ ಬೆಕ್ಕಿದೆ, ನಮ್ಮ ಮನೆಯಲ್ಲೂ ತುಂಬ ಬೆಕ್ಕಿದೆ. ಹಾಗಾಗಿ ಅದು ಗಿಡದ ಹತ್ರ ಇಟ್ಟರೆ ಕಷ್ಟ, ಸ್ವಲ್ಪ ಮೇಲೆ ಇಟ್ಟರೆ ಗೊತ್ತಾಗೋದಿಲ್ಲ ಅಲ್ಲ. ಹಾಗಾಗಿ ನೋಡಿ ಅಜ್ಜಿ ಅಲ್ಲಿ ಒಂದು ಕೊಂಬೆ ಮೇಲೆ ಇಡುವ ಅಂತ ಹೇಳಿ ಇಡ್ತಾ ಇದ್ರು ನೋಡಿ. ಅಲ್ಲಿ ಇಟ್ಟರು ನೋಡಿ, ಅಜ್ಜಿ ಕೂತಿದೆ ನೋಡಿ. ಅದು ಸಣ್ಣ ಹಕ್ಕಿ ಅಲ್ವಾ, ಹಾಗಾಗಿ ಗೊತ್ತಾಗೋದಿಲ್ಲ ನೋಡಿ, ಸಣ್ಣದು. ನೋಡು, ಅದು ಬದುಕಿದ್ರೆ ಆಯ್ತಲ್ವಾ.
ಫ್ರೆಂಡ್ಸ್, ಇದು ನೋಡಿ, ನಮ್ಮ ಮನೆಯಲ್ಲಿ ತೆಂಗಿನಕಾಯಿಯ ಎಣ್ಣೆ ಮಾಡ್ಕೊಂಡು ಬಂದಿದ್ದರು. ಅದರೊಳಗೆ ಹಿಂಡಿ ಅಂತ ಸಿಗತ್ತೆ. ಅದು ಎಣ್ಣೆ ಕಾಯೆಲ್ಲ ಎಣ್ಣೆ ಮಾಡಿದ ನಂತರ ಇದು ಸಿಗತ್ತೆ ನೋಡಿ. ಇದನ್ನು ಹಿಂಡಿ ಅಂತ ಕರೀತಾರೆ. ನಿಮ್ಮ ಕಡೆ ಏನು ಕರೀತಾರೆ ನಂಗೆ ಗೊತ್ತಿಲ್ಲ, ನಾವು ಕುಂದಾಪುರದವರಲ್ವ, ಇದಕ್ಕೆ ಹಿಂಡಿ ಅಂತ ಕರೀತಾರೆ. ಇದನ್ನು ತಿನ್ನಲಿಕ್ಕೂ ರುಚಿ ಇರುತ್ತೆ, ಮತ್ತು ಜಾಸ್ತಿ ತಿನ್ನಬಾರ್ದು, ಜಾಸ್ತಿ ತಿಂದರೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಇದನ್ನು ದನಕ್ಕೆ ಸಹ ಕೊಡ್ತಾರೆ. ನಾವು ಅದನ್ನು ಅಲ್ಲೇ ಕೊಟ್ಟು ಬಂತು, ಅದಕ್ಕೇನೋ 150 ರೂಪಾಯಿ ಏನೋ ಕೊಟ್ಟಿದ್ರಂತೆ. ಒಳ್ಳೆ ರುಚಿಯಾಗಿರುತ್ತೆ. ನೀವು ಸಹ ನಿಮ್ಮ ಮನೇಲಿ ತಗೊಂಡು ಬಂದರೆ ಒಂದ್ಸಲ ಟ್ರೈ ಮಾಡಿ ಆಯಿತಾ, ಹೇಗಿದೆ ಅಂತ ಹೇಳಿ.
ನಾವು ಸ್ಕೂಲಿಗೆ ಹೋಗುವಾಗ ನಾವಲ್ಲಿ ಮಿಲ್ಲಿಗೆ ಹೋಗಿ ತಗೊಂಡು ಬರ್ತಾ ಇತ್ತು ಇದನ್ನು. ಒಳ್ಳೆ
ಸ್ಕೂಲ್ ಎದುರೇ ಮಿಲ್ಲಿತ್ತು ಒಂದು, ಅಲ್ಲಿಗೆ ಹೋಗ್ತಿದ್ವಿ ನಾವು.
ಆವಾಗ ಬರುವಾಗೆಲ್ಲ ಸ್ಕೂಲ್ ಬಿಟ್ಟು ಬರುವಾಗ ಮಿಲ್ಲಿಗೆ ಹೋಗಿ ಅವ್ರು ಕೊಡ್ತಾ ಇದ್ದರು, ನಾವು ಅದನ್ನು ತಗೊಂಡು ಬರ್ತಾ ಇತ್ತು ತಿನ್ನಲಿಕ್ಕೆ.
ಹೌದು ನೋಡಿ, ಇಷ್ಟು ಎಣ್ಣೆ ಆಗಿದೆ. ಅದನ್ನೆಲ್ಲ ಈಗ ಒಣಗಿಸ್ಬೇಕು. ಸ್ಲ್ಯಾಬಿಗೆ ತಗೊಂಡು ಹೋಗ್ತಾನೆ, ತೋರಿಸ್ತೇನೆ ಆಯಿತಾ. ಮೊನ್ನೆಷ್ಟು ನಾವು ತೋರಿಸಿದ್ವಿ ಅಲ್ವಾ ಸ್ಲ್ಯಾಬಲ್ಲಿ ಕಾಯಿ ಒಣಗಿಸಿದ್ದು, ಅದರಿಂದ ಎಣ್ಣೆ ಮಾಡ್ಕೊಂಡು ಬಂದಿದ್ದು. 5.5 ಲೀಟ್ರ್ ಸಿಕ್ಕಿದೆ ಅಂತೆ. ಇದು 10 ಲೀಟ್ರ್ can ಆಯಿತಾ. ಈಗ ಮತ್ತೆ ಅದು ಹೇಗಿದೆ ಅಂತ ತೋರಿಸ್ದೆ ನೋಡಿ. ನಾವೀಗ ಎಣ್ಣೆ ಒಣಗಿಸ್ತಾ ಇದ್ದೀವಿ. ಒಂದು 2-3 ದಿನ ಬಿಸಿಲಿಗೆ ಹಾಕಿದರೆ ಎಣ್ಣೆ ಒಳ್ಳೆ ಬಾಳಿಕೆ ಬರ್ತದಂತೆ. ಹಾಗಾಗಿ ನೋಡಿ ಅಮ್ಮ ಎಣ್ಣೆ ಒಣಗಿಸ್ತಾ ಇದ್ದಾರೆ. 5.5 ಲೀಟ್ರ್ ಆಗಿದೆ ಅಂತೆ. ನೋಡಿ ಹೇಗಿದೆ ಅಲ್ಲ ಎಣ್ಣೆ ನೋಡಲಿಕ್ಕೆ. ಮಳೆಗಾಲ ಬಂತಲ್ಲ, ಹಾಗಾಗಿ ಈಗಲೇ ತಯಾರು ಮಾಡಿ ಇಟ್ಕೊಳ್ಳೋದು. ಮತ್ತು ಎಣ್ಣೆ ರೇಟೆಲ್ಲ ತುಂಬ ಇದೆ, ಹಾಗಾಗಿ ಮನೆಯಲ್ಲೇ ನಾವು ಎಣ್ಣೆ ಮಾಡ್ತೇವೆ ವರ್ಷಕ್ಕೂ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಮಾಡಿ, ಹಾಗೆಯೇ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.